ಹಾಯ್ ನಮಸ್ಕಾರ. ಗೆಳೆಯ ಗೆಳೆಯ ಎನ್ನುತ್ತಿದ್ದ ಮಂಜುಗೆ ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡ. ಎಸ್, ಗೌತಮಿ ಇದ್ದಕ್ಕಿದ್ದಂತೆ ಯಾಕೆ ಈ ರೇಂಜ್ಗೆ ಬದಲಾದ್ರು ಅನ್ನೋದು ಸಾಕಷ್ಟು ಅಭಿಮಾನಿಗಳಲ್ಲಿ ಒಂದಷ್ಟು ಕ್ವಶನ್ ಮೂಡೇ ಮೂಡುತ್ತೆ. ಸೊ ಯಾಕಂದ್ರೆ ಬಿಗ್ ಬಾಸ್ ಫಾಲೋ ಮಾಡೋರು ತುಂಬಾ ಜನ ಇದ್ದಾರೆ. ಬಿಗ್ ಬಾಸ್ ಅಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ ಮೂಡಿಸಿರುವ ಕಂಟೆಸ್ಟೆಂಟ್ಗಳು ಕೂಡ ಫೇವ್ರೇಟ್ ಇದ್ದಾರೆ. ಅದರಲ್ಲಿ ಮಂಜು ಅವರು ಕೂಡ ಒಬ್ರು. ಸೊ ಮಂಜು, ಗೌತಮಿ ಮತ್ತು ಮೋಕ್ಷಿತಾ ಅವರ ಗೆಳೆತನೆ ನೋಡಿರ್ತೀರಿ. ಸೊ ಆ ಹಿಂದೆ ಏನಾಗಿತ್ತು, ಅವರು ಮೂರು ಜನರ ಮಧ್ಯೆ ಏನಾಯ್ತು, ಮೋಕ್ಷಿತ ಯಾಕೆ ಅವರಿಬ್ಬರಿಂದ ದೂರ ಆದ್ರು, ಅದೆಲ್ಲ ವಿಚಾರ ನಿಮ್ಗೆ ಗೊತ್ತಿರುವಂಥದ್ದೇ. ಬಿಗ್ ಬಾಸ್ ನೋಡೋರ್ಗೆ ಆ್ಯಕ್ಚುಲಿ ಗೊತ್ತಿರುತ್ತೆ. ಸದ್ಯ ಅದೇ ರೀತಿ ಈಗ ಮತ್ತೆ ಇವರಿಬ್ಬರ ಗೆಳೆತನಕ್ಕೂ ಏನೋ ಒಂದು ಅಡ್ಡಿ ಬರ್ತಾ ಇದೆ. ಇವರಿಬ್ಬರು ಮತ್ತೆ ಆ, ಗೆಳೆತನದಿಂದ ಸಪ್ರೇಟ್ ಆಗ್ತಾರಾ, ಮಂಜು ಮತ್ತೆ ಒಂಟಿ ಆಗ್ತಾರಾ ಅನ್ನೋದು ಈಗ ಸಾಕಷ್ಟು ಕಾಡ್ತಾ ಇದೆ. ಸೊ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹನ್ನೊಂದನೇ ವಾರದ ಕ್ಯಾಪ್ಟನ್ ಆಗಿ ಗೌತಮಿ ಜಾಧವ್ ಮಿಂಚಿಸಿದ್ದಾರೆ. ಗೌತಮಿ ಕ್ಯಾಪ್ಟನ್ಸಿಯಲ್ಲಿ ಗೌತಮಿ ಮಾತ್ರ ನಿರ್ಧಾರ ತೆಗೆದುಕೊಳ್ಳಬೇಕು, ಮಂಜು ಅಲ್ಲ ಎಂದು ಮನೆ ಮಂದಿ ಹಾಸ್ಯ ಮಾಡ್ತಿದ್ರು. ಇದೀಗ ಮಂಜು ಅದೇ ರೀತಿ ನಡೆದುಕೊಳ್ಳುತ್ತಿರುವ ಕಾರಣ ಗೌತಮಿ ಏನಿದ್ದಾರೆ ಕೊಂಚ ಗರಂ ಆಗಿದ್ದಾರೆ ಮಂಜು ಮೇಲೆ. ಮಾತಿಗೆ ಮಾತು ಬೆಳೆದು ವಾರ್ನಿಂಗ್ ಕೊಟ್ಟು ಸ್ನೇಹವನ್ನ ಮುರಿದುಕೊಂಡಿದ್ದಾರೆ. ನನ್ನ ಒಂದು ಕ್ಯಾಪ್ಟನ್ಸಿ ಆಟ ಆಡೋದಕ್ಕೆ, ನನ್ನ ಕ್ಯಾಪ್ಟನ್ಸಿ ಬಗ್ಗೆ ನಾನು ತೋರಿಸೋದಕ್ಕೆ, ಈ ವೀಕ್ ನನ್ನ ವೀಕ್ ಇದು. ಸೊ ಆದ್ದರಿಂದ ನೀವು ಎಲ್ಲದರಲ್ಲೂ ನಿಮ್ಮ ಮೂಗನ್ನ ತೂರಿಸಿ ಮಾತನಾಡೋದು ಯಾಕೋ ನನಗೆ ಸರಿ ಕಾಣ್ತಿಲ್ಲ ಅಂತ ಗೌತಮಿ ಅವರು ಲಿವಿಂಗ್ ಏರಿಯಾದಲ್ಲಿ ಮಂಜು ಅವ್ರಿಗೆ ಕ್ಲಾಸ್ ತಗೊಂಡಿದ್ರು. ಮೋಕ್ಷಿತಾ ಡೌರಾಣಿ ಮತ್ತು ಬಕೆಟ್ ರಾಣಿ ಎನ್ನುವ ಪಟ್ಟವನ್ನ ಮಂಜುನೇ ನೀಡಿದ್ರು. ಯಾವ ಪಟ್ಟವನ್ನ ನೀಡದಿದ್ರೂ ಆ ಜಗಳವನ್ನ ನಾನು ಸ್ವೀಕರಿಸಬೇಕು ಎಂದು ಗೌತಮಿ ಬೇಸರ ವ್ಯಕ್ತಪಡಿಸಿದ್ರು. ಡಿಸ್ಟರ್ಬ್ ನಾನು ಯಾವತ್ತೂ ಆಗೋದಿಲ್ಲ, ನಿಮಗೆ ನಿಭಾಯಿಸೋದಕ್ಕೆ ಬರೋದಿಲ್ಲ, ನನಗೆ ಗೊತ್ತಿಲ್ಲ ನನಗೆ ಯಾಕಿದು ಆಟದ ಮಧ್ಯೆ ನಾನು ಸ್ಯಾಂಡ್ವಿಚ್ ಆಗಿದ್ದೀನಿ ಅಂತ ಗೊತ್ತಾಗ್ತಿದೆ. ಸೊ ನಾನು ಕೂಡ ಕೊಡದೇ ಇರೋ ಒಂದು ಅಭಿಪ್ರಾಯಗಳನ್ನ ಗೆಳೆತನದಿಂದ ನನ್ನ ಮೇಲೆ ಬರ್ತಾ ಇದೆ, ಇದು ಆಟಕ್ಕೆ ನನಗೆ ತೊಂದರೆ ಆಗ್ತಿದೆ, ಇದು ಎಲ್ಲವೂ ಗೊತ್ತು ಎಂದು ಗೌತಮಿ ಕೋಪದಲ್ಲಿ ಮಾತನಾಡಿದ್ರು. ಇದು ಬಿಗ್ ಬಾಸ್ಗ ಓವರ್ ಲೈಫ್ಗ ಸರಿ ಗೆಳತಿ, ನಾನು ಇನ್ಮೇಲೆ ಡಿಸ್ಟರ್ಬ್ ಮಾಡಲ್ಲ ಗೆಳತಿ, ನಿನ್ನ ಆಟಕ್ಕಾಗಲಿ ಗೆಳೆತನಕ್ಕಾಗಲಿ ಡಿಸ್ಟರ್ಬ್ ಮಾಡಲ್ಲ ಎಂದು ಮಂಜು ಉತ್ತರಿಸಿ ಸುಮ್ಮನಾಗಿದ್ರು. ಕಡೆಯದಾಗಿ ಗೌತಮಿ ಅವರು ಒಂದು ವಾರ್ನಿಂಗ್ ಕೊಡ್ತಾರೆ. ಗೌತಮಿ ಮಾತುಗಳನ್ನ ಕೇಳಿ ಮಂಜು, ಫ್ರೆಂಡ್ಶಿಪ್ನ ನಿಭಾಯಿಸೋದಕ್ಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ, ಅಲ್ಲದೆ ಅದನ್ನ ನಿಭಾಯಿಸೋಕ್ಕೂ ನಂಗೆ ಬರ್ತಿಲ್ಲ, ಹೀಗಾಗಿ ಅದನ್ನ ಒಪ್ಕೊಂಡು ನಿಭಾಯಿಸೋದನ್ನ ಕಲಿತಾಗ ಹೇಳ್ತೀನಿ ಅಂತ ಹೇಳ್ತಾರೆ. ಈ ಮಾತಿಗೆ ಗೌತಮಿಯವರು ಸಿಕ್ಕಾಪಟ್ಟೆ ಬೇಜಾರಾಗಿ, ನನ್ನನ್ನ ನೀವು ಏನಂತ ಅಂದ್ಕೊಂಡಿದ್ದೀರಾ, ನೀವು ಕ್ಯಾ ಫ್ರೆಂಡ್ಶಿಪ್ನ ನಿಭಾಯಿಸೋದನ್ನ ಕಲಿತ ಮೇಲೆ ನಾನು ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡಬೇಕಾ, ನೀವೇನು ಅನ್ಕೊಂಡಿದ್ದೀರಾ ನನ್ನ ಬಗ್ಗೆ ಅಂತ ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ಸೊ ಇಲ್ಲಿ ಯಾವುದೇ ರೀತಿಯ ಫ್ರೆಂಡ್ಶಿಪ್ ಏನು ವರ್ಕ್ ಆಗೋದಿಲ್ಲ, ನನ್ನನ್ನು ನೀವು ಗ್ರಾಂಟೆಡ್ ಆಗಿ ತಗೋಬೇಡಿ ಅಂತ ಒಂದಷ್ಟು ಮಾತುಗಳನ್ನು ಹೇಳಿ, ನೀವು ಹೇಳ್ದಂಥ ಮಾತುಗಳನ್ನು ವಾಪಸ್ ತೆಗೆದುಕೊಳ್ಳಿ ಕೂಡ ಅಂತ ಹೇಳ್ತಾರೆ. ಸೊ ಈ ಮಧ್ಯೆ ಸದ್ಯ ಇದನ್ನೆಲ್ಲ ನೋಡ್ತಾ ಇದ್ರೆ ಮಂಜು ಮತ್ತು ಗೌತಮಿ ಮತ್ತೆ ಅವರು ಫ್ರೆಂಡ್ಶಿಪ್ಪಲ್ಲಿ ಇರೋದಿಲ್ಲ, ಇಷ್ಟು ದಿನ ಗೆಳೆಯ ಗೆಳತಿ ಅನ್ಕೊಂಡಿದ್ದು ಏನಿತ್ತು ಆ ರೀತಿ ಇರೋದಿಲ್ಲ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ನೋಡೋಣ ಕಾದು ಏನಾಗುತ್ತೆ ಅಂತ.